ಇದು ನಾನು ಈ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಗಳು ತಗೊಂಡಿದ್ದೀರಲ್ಲ, 21ಕ್ಕೆ ಪೆನ್ ಡ್ರೈವ್ ರಿಲೀಸ್ ಮಾಡಿದಿರಲ್ಲ, 22ನೇ ತಾರೀಕು ಬೇಲೂರಿನಲ್ಲಿ ಚುನಾವಣಾ ಪ್ರಚಾರ ಸಭೆ. ಚುನಾವಣಾ ಪ್ರಚಾರ ಸಭೆಯಲ್ಲಿ ಇದೇ ನಮ್ಮ ಆರೋಪಿ ಏನಿದ್ದಾನೆ ಪ್ರಜ್ವಲ್ ರೇವಣ್ಣ, ಅವನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಹೆಣ್ಣು ಮಗಳು ಯಾರು? ನಾನು ಈ ಫೋಟೋ ತೋರಿಸಲು ಇಲ್ಲಿ ಇಟ್ಕೊಂಡಿದ್ದೀನಿ. ನಾನು ಇವ್ರ ಥರ ಪೆನ್ ಡ್ರೈವ್ ಫೋಟೋಗಳು ಬಿಟ್ಟವರಲ್ಲ. ಮೊದಲನೇ ಪೆನ್ ಡ್ರೈವ್ನಲ್ಲಿ ಬಂದಿರತಕ್ಕಂಥ ಹೆಣ್ಣು ಮಗಳು 22ನೇ ತಾರೀಕಿನ ಬೆಳಗ್ಗೆ ಇದೇ ಪ್ರಜ್ವಲ್ ರೇವಣ್ಣನ ಜೊತೆ ಚುನಾವಣಾ ಪ್ರಚಾರದಲ್ಲಿ ಅವ್ರ ಜೊತೆಲಿ ಭಾಗವಹಿಸಿದ್ದಾರೆ. 22ನೇ ತಾರೀಕು ಬೆಳಗ್ಗೆ, 21 ರಾತ್ರಿ ಹೆಣ್ಣು ಮಗಳು ಫೋಟೋ ಬಿಟ್ಟಿದ್ದೀರಿ. ಈಗ ಅದೆಂಥದ್ದು ಗನ್ ಪಾಯಿಂಟಲ್ಲಿ ಬೆದರಿಕೆ ಒಡ್ಡಿ ಕಂಪ್ಲೇಂಟ್ ತಗೊಂಡಿದ್ದೀರಿ. ಇದು ಯಾವ ರೀತಿ ನೀವು ಆಟ ಆಡ್ತಾ ಇದ್ದೀರಿ ಸರ್ಕಾರದಲ್ಲಿ?
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಚರ್ಚೆ ಆಗ್ತಿಲ್ಲ, ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಈ ಪ್ರಕರಣ ದಿನಕ್ಕೊಂದು ರೂಪವನ್ನು ಪಡೆದುಕೊಳ್ತಾ ಇದೆ. ಸದ್ಯ ಚರ್ಚೆ ಆಗಬೇಕಾಗಿದ್ದಂತಹ ವಿಚಾರ, ಪ್ರಜ್ವಲ್ ರೇವಣ್ಣ ಎನ್ನುವಂಥ ಪರಮ ಪಾಪಿ ಎಲ್ಲಿದ್ದಾರೆ, ಯಾವಾಗ ಅವ್ರನ್ನ ಕರ್ಕೊಂಡು ಬರಲಾಗುತ್ತೆ, ಅಥವಾ ಸ್ವತಃ ಆ ಮನುಷ್ಯನೇ ಏನಾದರೂ ವಾಪಸ್ ಬರ್ತಾರಾ? ಈ ಚರ್ಚೆ ಹೆಚ್ಚಾಗಿ ನಡೆಯಬೇಕಿತ್ತು. ಆದರೆ ಆ ಚರ್ಚೆಗಿಂತ ಇದೀಗ ಹೆಚ್ಚಾಗಿ ನಡೀತಿರುವಂತಹ ಚರ್ಚೆ ಅಂದ್ರೆ ಪೆನ್ ಡ್ರೈವ್ ಅನ್ನ ಹಂಚಿದ್ದು ಯಾರು, ಪೆನ್ ಡ್ರೈವ್ ಹಂಚಿಕೆ ಹಿಂದೆ ಯಾರಿದ್ದಾರೆ, ಇಂತಹ ವಿಚಾರವೇ ಹೆಚ್ಚೆಚ್ಚು ಚರ್ಚೆ ಆಗ್ತಿದೆ. ಹಾಗಂದ ಮಾತ್ರಕ್ಕೆ ಪೆನ್ ಡ್ರೈವ್ ಅನ್ನ ಹಂಚಿದ್ದು ಸರಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಪೆನ್ ಡ್ರೈವ್ ಹಂಚಿಕೆಗಿಂತಲೂ ಹೆಚ್ಚಾಗಿ ಈ ಪೆನ್ ಡ್ರೈವ್ ನಲ್ಲಿ ನಡೆಸಿರುವಂತಹ ನೀಚ ಕೃತ್ಯ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಬೇಕಿತ್ತು. ಪೆನ್ ಡ್ರೈವ್ ಹಂಚಿಕೆ ಮತ್ತೊಂದು ಮಗದೊಂದು, ಅದು ರಾಜಕೀಯ ರೂಪವನ್ನು ಪಡೆದಿರುವುದು, ಅದೆಲ್ಲವೂ ಕೂಡ ಆ ನಂತರದ ವಿಚಾರ. ಪ್ರಜ್ವಲ್ ರೇವಣ್ಣ ಇಂಥದ್ದೊಂದು ನೀಚ ಕೃತ್ಯವನ್ನ ಎಸಗಿಲ್ಲ ಅಂತಾದರೆ, ತಾನು ನಡೆಸಿದಂತ ಆ ನೀಚ ಕೃತ್ಯವನ್ನ ತನ್ನ ಫೋನ್ನಲ್ಲೇ ವಿಡಿಯೋವನ್ನ ಮಾಡ್ಕೊಂಡಿಲ್ಲ ಅಂತಾಗಿದ್ರೆ ಪೆನ್ ಡ್ರೈವ್ ಹಂಚಿಕೆಯ ಮ್ಯಾಟ್ರೇ ಇರ್ತಿರ್ಲಿಲ್ಲ, ಅಥವಾ ಪೆನ್ ಡ್ರೈವ್ ಹಂಚಿಕೆಯ ಪ್ರಸಂಗವೇ ಇಲ್ಲಿ ಎದುರಾಗ್ತಾ ಇರಲಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಪ್ರಕರಣ ಇದೀಗ ದಿನಕ್ಕೊಂದು ರೂಪವನ್ನ ಪಡೆದುಕೊಳ್ತಾ ಇದೆ. ಇದೀಗ ಹೆಚ್ಚಾಗಿ ಪೆನ್ ಡ್ರೈವ್ ಹಂಚಿಕೆಯ ಸುತ್ತವೇ ಸುತ್ತುವರಿತಾ ಇದೆ. ನಿನ್ನೆ ಬಿಜೆಪಿಯ ಮುಖಂಡ ಹಾಗೆ ವಕೀಲರಾಗಿರುವಂತಹ ದೇವರಾಜೇಗೌಡರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಸಾಕಷ್ಟು ವಿಚಾರವನ್ನ ಅದರಲ್ಲಿ ಪ್ರಸ್ತಾಪ ಮಾಡಿದ್ರು. DK Shivakumar ಜೊತೆಗಿನ ಮಾತುಕತೆಯ ಆಡಿಯೋವನ್ನ ರಿಲೀಸ್ ಮಾಡಿದ್ರು. ಹಾಗೆ ಡ್ರೈವರ್ ಆಗಿರುವಂತ ಪ್ರಜ್ವಲ್ ರೇವಣ್ಣ ಮಾಜಿ ಡ್ರೈವರ್ ಆಗಿರುವಂತ ಕಾರ್ತಿಕ್ ಈ ಪೆನ್ ಡ್ರೈವ್ ಅನ್ನ ಹಂಚಿಕೆಯಲ್ಲಿ ಮೂಲ ಪಾತ್ರಧಾರಿ. ಆ ವ್ಯಕ್ತಿ ತನ್ನ ಮನೆಗೆ ಬಂದಿದ್ದಂತ ಒಂದು ವಿಡಿಯೋವನ್ನ ಕೂಡ ರಿಲೀಸ್ ಮಾಡಿದ್ರು. ಒಟ್ಟಾರೆಯಾಗಿ ದೇವರಾಜೇಗೌಡರ ಆರೋಪ ಏನಾಗಿತ್ತು ಅಂದ್ರೆ, ಇದರ ಹಿಂದಿದ್ದು DK Shivakumar. ಇಷ್ಟೆಲ್ಲ ಆಗೋದಕ್ಕೆ ಕಾರಣ DK Shivakumar, pen drive ಅನ್ನ ಹಂಚಿಕೆ ಮಾಡಿದ್ದೇ DK Shivakumar ಎನ್ನುವಂತ ಆರೋಪವನ್ನ ಮಾಡಿದ್ರು. ಜೊತೆಗೆ DK Shivakumar ನನಗೂ ಕೂಡ ಸಂಧಾನಕ್ಕೆ ಕರೆದಿದ್ರು, ನನಗೂ ಬಿಗ್ ಆಫರ್ ಕೊಟ್ಟಿದ್ರು, ಹೀಗೆ ನಾನಾ ರೀತಿಯಾದಂಥ ಆರೋಪವನ್ನು ಮಾಡಿದ್ರು. ಆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಇವತ್ತು ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಕುಮಾರಸ್ವಾಮಿಯವರ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಹೆಚ್ಚು ಕಡಿಮೆ ಮತ್ತೊಮ್ಮೆ ಅದೇ ವಿಚಾರವನ್ನ ರಿಪೀಟ್ ಮಾಡಿದ್ದಾರೆ. ಜೊತೆಗೊಂದಷ್ಟು ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಅವರು ಹೇಳ್ತಾ ಇರೋದು ಕೂಡ ಅದೇ, 21ನೇ ತಾರೀಕಿನಿಂದಲೇ ಪೆನ್ಡ್ರೈವ್ ಅನ್ನ ಹಂಚಿಕೆ ಶುರು ಮಾಡಿಕೊಂಡ್ರು. ನಮ್ಮ ಕುಟುಂಬವನ್ನ ಬಲಿ ಪಡಿಬೇಕು ಎನ್ನುವ ಕಾರಣಕ್ಕಾಗಿ ಇಂಥದೊಂದು ಕುತಂತ್ರವನ್ನ ಮಾಡಿದ್ರು. ಪ್ರಮುಖವಾಗಿ ಹಾಸನ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರನ್ನ ಬಳಸಿಕೊಂಡೇ ಪೆನ್ಡ್ರೈವ್ ಅನ್ನ ಹಂಚುವಂತ ಕೆಲಸವನ್ನ DK Shivakumar ಮಾಡಿದ್ದಾರೆ. DK Shivakumar ಅವರಿಗೆ ಸಿದ್ದರಾಮಯ್ಯನವರು ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಇದಕ್ಕೆ SIT ರಚನೆ ಮಾಡಿಕೊಂಡಿದ್ದಾರೆ. ಅದು ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದೆ. SIT ಅಧಿಕಾರಿಗಳು ಅವರ ಏಜೆಂಟರ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಹೀಗಾಗಿ SIT ತನಿಖೆ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಅದಕ್ಕೂ ಮುಂದುವರೆದು ಕುಮಾರಸ್ವಾಮಿ ಅವರು ಇದೀಗ ಹೇಳ್ತಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಸಂತ್ರಸ್ತರು ಯಾರ್ಯಾರು ದೂರು ಕೊಡ್ತಾ ಇದ್ದಾರೆ ಅಂದ್ರೆ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣದಿಂದ ದೌರ್ಜನ್ಯ ಆಯಿತು ಅಂತ ಹೇಳಿ, ಅಥವಾ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಕಿಡ್ನಾಪ್ಗೆ ಸಂಬಂಧಪಟ್ಟ ಹಾಗೆ ಆ ಸಂತ್ರಸ್ತೆಯರನ್ನ DK Shivakumar ಅವರೇ ಕರ್ಕೊಂಡು ಬಂದಿದ್ದಾರೆ ಅನ್ನೋದು ಕುಮಾರಸ್ವಾಮಿಯವರ ಪ್ರಮುಖವಾದಂಥ ಆರೋಪ. ಅದಕ್ಕೆ ತಕ್ಕ ಹಾಗೆ ಒಂದು ಉದಾಹರಣೆಯನ್ನು ಕೂಡ ಅವರು ಕೊಟ್ಟರು. 21ನೇ ತಾರೀಕು ಪೆನ್ಡ್ರೈವ್ ಹಂಚಿಕೆ ಆಗಿತ್ತು. ಆ ಪೆನ್ಡ್ರೈವ್ನ ವಿಡಿಯೋದಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯೊಬ್ಬರು ಕೂಡ ಇದ್ರು. ಆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಇತ್ತೀಚೆಗಷ್ಟೇ ದೂರನ್ನ ಕೊಟ್ಟಿದ್ದಾರೆ, ನನಗೆ ಗನ್ನಿಟ್ಟು ಅತ್ಯಾಚಾರವನ್ನ ಮಾಡಿದ್ರು ಅಂತ ಹೇಳಿ. ಆದ್ರೆ ಅದೇ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯೆ 22ನೇ ತಾರೀಕು ಇದೇ ಪ್ರಜ್ವಲ್ ರೇವಣ್ಣ ಜೊತೆಗೆ ಬೇಲೂರಿನ ಸಮಾವೇಶದಲ್ಲಿ ಅವರ ಪಕ್ಕನೆ ಕೂತ್ಕೊಂಡು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಇವತ್ತು ದೂರು ಕೊಡ್ತಾರೆ ಅಂತಾದ್ರೆ ಅವತ್ತು ಪ್ರಜ್ವಲ್ ರೇವಣ್ಣ ಪಕ್ಕದಲ್ಲೇ ಕೂತ್ಕೊಂಡು ಚುನಾವಣಾ ಪ್ರಚಾರವನ್ನ ನಡೆಸಿದ್ ಯಾಕೆ ಅನ್ನೋದು ಕುಮಾರಸ್ವಾಮಿಯವರ ಪ್ರಶ್ನೆ. ಅಂದ್ರೆ ಅವ್ರು ಪರೋಕ್ಷವಾಗಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಆ ಮಹಿಳೆ ಇವತ್ತು ದೂರು ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ DK Shivakumar ಅವರ ಕುಮ್ಮಕ್ಕು ಕಾರಣ, ಅಥವಾ DK Shivakumar ಅವರೇ ಅವನ್ನ ಕರ್ಕೊಂಡು ಬಂದು ದೂರನ್ನ ಕೊಡಿಸಿದ್ದಾರೆ ಎನ್ನುವ ರೀತಿಯಲ್ಲಿ ಆರೋಪವನ್ನ ಮಾಡ್ತಿದ್ದಾರೆ. ಅದಕ್ಕೂ ಮಿಗಿಲಾಗಿ ಕುಮಾರಸ್ವಾಮಿ ಅವರ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ರೇವಣ್ಣನವನ್ನ ಅರೆಸ್ಟ್ ಮಾಡಿದ್ದೀರಿ, ಪ್ರಜ್ವಲ್ ರೇವಣ್ಣಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದೀರಿ, ಹಾಗಾದ್ರೆ ಈ ಪ್ರಕರಣದ ಪ್ರಮುಖ ರೂವಾರಿಯಾಗಿರುವಂತಹ ಡ್ರೈವರ್ ಕಾರ್ತಿಕ್ ಗೌಡ, ಹಾಗೆ ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿದಂತ ನವೀನ್ ಗೌಡ, ಜಮೀರ್ ಅಹಮದ್ ಆಪ್ತ, ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಂತವರು, ನವೀನ್ ಗೌಡಕ್ಕೆ ಸಂಬಂಧಪಟ್ಟ ಒಂದು ಆಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ರು. ಈ ಮನುಷ್ಯನೇ ಪೆನ್ಡ್ರೈವ್ ಅನ್ನ ಹಂಚಿದ್ದು ಅನ್ನೋದಕ್ಕೆ ಒಂದು ಆಡಿಯೋ ರಿಲೀಸ್ ಮಾಡಿದ್ರು. ಹೀಗಾಗಿ ಅವರೆಲ್ಲರನ್ನೂ ಕೂಡ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ, ಅವರು ಎಲ್ಲಿದ್ದಾರೆ ಅನ್ನೋದು ಕುಮಾರಸ್ವಾಮಿಯವರ ಪ್ರಶ್ನೆ. ಅಂದ್ರೆ ಕುಮಾರಸ್ವಾಮಿ ಮತ್ತೆ ಮತ್ತೆ ಹೇಳ್ತಾ ಇರೋದು, ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡಿ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನು ತೆಗೆದ್ರಲ್ಲ, ಅವರನ್ನು ಕೂಡ ಅರೆಸ್ಟ್ ಮಾಡಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹಾಸನ DCಯ ವಿರುದ್ಧವೂ ಕೂಡ ಕಿಡಿಕಾರಿದ್ರು. ಹಾಸನ DC Satyabhama ಅವರು ಇತ್ತೀಚೆಗಷ್ಟೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ, ಪಾಪದ ಕೊಡ ತುಂಬಿದೆ, ಹೀಗಾಗಿ ಈ ಶಿಕ್ಷೆಯನ್ನು ಅನುಭವಿಸಲೇಬೇಕು ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಹೀಗಾಗಿ ಅವರ ವಿರುದ್ಧವೂ ಕೂಡ ಕಿಡಿಕಾರಿದ್ರು. ಹಾಸನ DC Satyabhama ಹಾಗೆ ಅವರ ಗಂಡ ಕೋಲಾರದಲ್ಲಿ ಏನು ಮಾಡಿದ್ರು ಅಂತ ಗೊತ್ತಿದೆ, ಆದ್ರೆ ನಾನು ಅದನ್ನು ಹೇಳೋದಿಕ್ಕೆ ಹೋಗೋದಿಲ್ಲ ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಜೊತೆಗೆ ರಾಹುಲ್ ಗಾಂಧಿ ವಿರುದ್ಧವೂ ಕೂಡ ಕಿಡಿಕಾರಿದ್ರು. ರಾಹುಲ್ ಗಾಂಧಿಗೂ ಕೂಡ ನೋಟಿಸ್ ಅನ್ನ ಕೊಡಿ ಎನ್ನುವಂತ ಮಾತನ್ನ ಹೇಳಿದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರವಾದಂತ ವಾಗ್ದಾಳಿಯನ್ನು ನಡೆಸಿದ್ರು. ಕುಮಾರಸ್ವಾಮಿ ಅವರ ಒಟ್ಟಾರೆ ಮಾತಿನ ದಿಷ್ಟಿ ಏನಪ್ಪಾ ಅಂದ್ರೆ, ಪೆನ್ಡ್ರೈವ್ ಅನ್ನ ಹಂಚಿಕೆ ಮಾಡುವ ಮೂಲಕ ನಮ್ಮ ಕುಟುಂಬದ ಮಾನಮರ್ಯಾದೆಯನ್ನ ಕಳೆದ್ರು ಅನ್ನೋದು ಒಂದು, ಮತ್ತೊಂದು ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅನ್ನೋದು ಕುಮಾರಸ್ವಾಮಿಯವರ ಇನ್ನೊಂದು ಒತ್ತಾಯ. ಅದೇ ರೀತಿಯಾಗಿ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು, ಈ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ಮೊದಲಿಂದನೂ ಕೂಡ ಗೊತ್ತಿರಲಿಲ್ಲ. ಪ್ರಜ್ವಲ್ ರೇವಣ್ಣರನ್ನ ಬದಲಿಸಬೇಕು ಅಂತ ನಾನು ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ದೆ. ಯಾಕೆ ಕೊಟ್ಟಿದ್ದೆ ಅಂದ್ರೆ, ನಮ್ಮ ಒಂದಷ್ಟು ಕಾರ್ಯಕರ್ತರು ಬಂದು ದೊಡ್ಡವರಿಗೆ ಗೌರವ ಕೊಡೋದಿಲ್ಲ, ಕಾರ್ಯಕರ್ತರಿಗೆ ಬೆಲೆ ಕೊಡೋದಿಲ್ಲ ಪ್ರಜ್ವಲ್ ರೇವಣ್ಣ ಅಂತ ದೂರ್ತಾ ಇದ್ರು. ಹೀಗಾಗಿ ಅವರನ್ನ ಬದಲಾಯಿಸಬೇಕು ಎನ್ನುವ ರೀತಿಯಲ್ಲಿ ನಾನು ಮಾತಾಡಿದ್ದೆ. ಪೆನ್ ಡ್ರೈವ್ ಬಗ್ಗೆ ನನಗೇನಾದ್ರೂ ಮೊದಲೇ ಗೊತ್ತಿದ್ದಿದ್ರೆ ನನ್ನ ತಂದೆ ಬಿಟ್ಟು ಯಾರೇ ಹೇಳಿದ್ರು ಕೂಡ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡ್ತಿರ್ಲಿಲ್ಲ ಎನ್ನುವಂತ ಮಾತನ್ನ ಇವತ್ತು ಕುಮಾರಸ್ವಾಮಿ ಹೇಳಿದ್ದಾರೆ. ಈ ರೀತಿಯಾಗಿ ಪ್ರೆಸ್ ಮೀಟ್ ನಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಒಟ್ಟಾರೆಯಾಗಿ ಕುಮಾರಸ್ವಾಮಿಯವರು ಇದೀಗ DK Shivakumar ಹಾಗೆ ಸಿದ್ದರಾಮಯ್ಯ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ. ಪೆನ್ ಡ್ರೈವ್ ಅನ್ನ ಹಂಚಿದ್ದು ಯಾಕೆ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಸ್ವಲ್ಪ ಬದಿಗಿಡೋಣ. ಇನ್ನುಳಿದಂತೆ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಪ್ರಧಾನಿ ನರೇಂದ್ರ ಮೋದಿ ಮೊಟ್ಟ ಮೊದಲ ಬಾರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸಹನೆ ತೋರಬೇಕಾಗಿಲ್ಲ ಎನ್ನುವ ಮಾತನ್ನು ಹೇಳಿದ್ದಾರೆ. ಹಾಗೆ ಪ್ರಜ್ವಲ್ ರೇವಣ್ಣ ಇಂಥ ಕುಕೃತ್ಯವನ್ನ ಎಸಗಿದ್ದು ಕಾಂಗ್ರೆಸ್ ಜೊತೆಗಿನ ಮೈತ್ರಿಯಲ್ಲಿ ಗೆದ್ದು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ, ಹೀಗಾಗಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಎಸ್ಕೇಪ್ ಆಗೋದಕ್ಕೂ ಕೂಡ ಕಾಂಗ್ರೆಸ್ ಗೌರ್ಮೆಂಟೇ ಕಾರಣ ಅನ್ನೋದು ನರೇಂದ್ರ ಮೋದಿಯವರ ಆರೋಪ. ಇನ್ನು ರೇವಣ್ಣನವರ ವಿಚಾರಕ್ಕೆ ಬರೋದಾದ್ರೆ, ಬೇಲ್ಗೆ ಅರ್ಜಿ ಸಲ್ಲಿಸಿದ್ರು, ಆ ವಿಚಾರಣೆ ನಾಳೆ ಮುಂದೂಡಿಕೆ ಆಗಿದೆ. ಇನ್ನೊಂದು ಕಡೆಯಿಂದ SIT ಅಧಿಕಾರಿಗಳು ಏನೇ ಪ್ರಶ್ನೆ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ಎನ್ನುವಂತ ಉತ್ತರ ಹೇಳ್ತಿದ್ದಾರಂತೆ. ಒಂದಷ್ಟು ಪುರಾವೆಯನ್ನ ಮುಂದಿಟ್ಟು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ರೇವಣ್ಣನವರು ಮೌನ ತಾಳ್ತಾ ಇದ್ದಾರಂತೆ. SIT ಅಧಿಕಾರಿಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅವರು ಸಹಕಾರವನ್ನ ಕೊಡ್ತಿಲ್ಲ ಅನ್ನೋದು SIT ಅಧಿಕಾರಿಗಳ ಆರೋಪ. ಹಾಗೆ ತಪ್ಪೊಪ್ಪಿಗೆ ಪತ್ರಕ್ಕೆ ರೇವಣ್ಣವರು ಸಹಿ ಕೂಡ ಹಾಕ್ತಿಲ್ಲಂತೆ. ನಾನು ಯಾಕೆ ಸಹಿ ಹಾಕಬೇಕು ಅಂತ ಪ್ರಶ್ನಿಸ್ತಿದ್ದಾರಂತೆ. ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆಯಲ್ಲ ಅಂದ್ರೆ ರೇವಣ್ಣ ಅನ್ನೋ ನಾನು ಒಬ್ಬನೇ ಇರೋದಾ ಎನ್ನುವ ರೀತಿಯಲ್ಲೂ ಕೂಡ ರೇವಣ್ಣನವರು ಉತ್ತರವನ್ನ ಕೊಡ್ತಿದ್ದಾರಂತೆ. ಇದು ರೇವಣ್ಣವರಿಗೆ ಸಂಬಂಧಪಟ್ಟ ವಿಚಾರ. ಇನ್ನು ಇನ್ನೊಂದು ಕಡೆಯಿಂದ BhavanI revanna ಅವರಿಗೂ ಕೂಡ ಇದೀಗ ಆತಂಕ ಶುರುವಾಗಿದೆ. ಕಾರಣ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿರುವ ಕಾರಣಕ್ಕಾಗಿ SIT ಅಧಿಕಾರಿಗಳು ಅವರಿಗೆ ಕೂಡ ಯಾವಾಗ ಬೇಕಾದರೂ ನೋಟಿಸ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದು ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಇನ್ನೊಂದು ಕಡೆಯಿಂದ ಕುಮಾರಸ್ವಾಮಿ ಹಾಗೆ ದೇವೇಗೌಡರ ವಿರುದ್ಧ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬಾರದು ಅಂತ ಕೋರ್ಟಿಂದ ನಿರ್ಬಂಧಕಾಜ್ಞೆ ಅಥವಾ ಒಂದು ಸ್ಟೇ ಆರ್ಡರ್ ಅನ್ನು ಕೂಡ ತಂದಿದ್ದಾರೆ. ಇನ್ನೊಂದು ಕಡೆಯಿಂದ ದೇವರಾಜೇಗೌಡರು ಒಂದಷ್ಟು ಆಡಿಯೋವನ್ನ ಕೂಡ ವೈರಲ್ ಮಾಡ್ತಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಡಿಯೋ ಕೂಡ ವೈರಲ್ ಆಗ್ತಿದೆ. ಅದಕ್ಕೆ DK Shivakumar ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ನಮ್ದೇನು ಪಾತ್ರ ಇಲ್ಲ ಎನ್ನುವ ರೀತಿಯಲ್ಲಿ DK Shivakumar ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಇಷ್ಟು ಬೆಳವಣಿಗೆ ಆಗಿದೆ. ಇನ್ನೊಂದು ಕಡೆಯಿಂದ SIT ಅಧಿಕಾರಿಗಳು ಇದೀಗ ಎಲ್ರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ, ನೀವ್ಯಾರಾದರೂ ವಿಡಿಯೋವನ್ನ ಇಟ್ಕೊಂಡಿದ್ರೆ ಆ ವಿಡಿಯೋವನ್ನ ತಕ್ಷಣವೇ ಡಿಲೀಟ್ ಮಾಡಿ, ಹಾಗೆ ವಿಡಿಯೋವನ್ನ ಒಬ್ಬರಿಂದ ಒಬ್ಬರಿಗೆ ಹಂಚಿಕೆ ಮಾಡೋದಕ್ಕೆ ಹೋಗಬೇಡಿ. ಹಾಗೇನಾದ್ರೂ ಆದ್ರೆ ಈಗಿನ ಟೆಕ್ನಾಲಜಿ ಮೂಲಕ ನಾವು ಅದನ್ನು ಪತ್ತೆ ಹಚ್ತೀವಿ, ಅವರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಎಲ್ಲ ಆದ್ಮೇಲೆ ಈಗ ಕ್ರಮ ಅಂದ್ರೆ ಒಂದು ರೀತಿಯಲ್ಲಿ ಅರ್ಥ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಪೆನ್ ಡ್ರೈವ್ ಎಷ್ಟು ಹಂಚಿಕೆ ಆಗಬೇಕು ಅದೆಲ್ಲವೂ ಕೂಡ ಹಂಚಿಕೆ ಆಗಿದೆ. ಆ ಹೆಣ್ಮಕ್ಳ ಮಾನ ಮರ್ಯಾದೆ ಎಷ್ಟು ಹೋಗಬೇಕು ಅದೆಲ್ಲವೂ ಕೂಡ ಹರಾಜು ಆಗಿದ್ದು ಆಗಿದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳಬೇಕು ಅಂದ್ರೆ ಎಲ್ಲರೂ ಸೇರ್ಕೊಂಡು ಪ್ರಕರಣದ ದಿಕ್ಕು ತಪ್ಪಿಸೋಕೆ ಒಂದಷ್ಟು ಪ್ರಯತ್ನ ಪಡ್ತಿರುವ ಹಾಗೆ ಕಾಣಿಸ್ತಾ ಇದೆ.
ಹಾಗಂದ ಮಾತ್ರಕ್ಕೆ ಪೆನ್ ಡ್ರೈವ್ ಹಂಚಿದವರದು ಸರಿ ಅಂತ ನನ್ನ ವಾದ ಅಲ್ಲ, ಪೆನ್ ಡ್ರೈವ್ ಹಂಚಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬಾರದು ಅನ್ನೋದು ನನ್ನ ವಾದ ಅಲ್ಲ. ಪೆನ್ ಡ್ರೈವ್ ಹಂಚಿಕೆ ಇನ್ನೊಂದು ಮಗದೊಂದಲ್ಲೂ ಕೂಡ ಆನಂತರದ ಮ್ಯಾಟ್ರು. ಈ ಪೆನ್ ಡ್ರೈವ್ ಹಂಚಿಕೆ ಆಗಬೇಕು ಅಂದ್ರೆ ಈ ಕುಕೃತ್ಯವನ್ನು ಎಸಗಿದ್ಯಾರು? Prajwal revanna. ಆ ವಿಡಿಯೋವನ್ನ ಮಾಡ್ಕೊಂಡಿದ್ಯಾರು? Prajwal revanna. ಹೆಚ್ಚಾಗಿ ಚರ್ಚೆ ಆಗಬೇಕಾಗಿದ್ದು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇದೀಗ ಪೆನ್ ಡ್ರೈವ್ ಹಂಚಿಕೆ ಕುರಿತಾಗೆ ಪ್ರಕರಣ ಟರ್ನ್ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಟ್ರೆ ಈ ಪ್ರಜ್ವಲ್ ರೇವಣ್ಣ ವಿಚಾರ ಹಾಗೆ ಹಿಂದೆ ಸರಿಯುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಅಂಥದ್ದಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು. ಯಾಕಂದ್ರೆ ಮಾಡಿದಂಥ ನೀಚ ಕೃತ್ಯಕ್ಕೆ, ಮಾಡಿದಂತಹ ಆ ಕುಕೃತ್ಯಕ್ಕೆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.